ಮಿತ್ರರೇ, ನಮಸ್ಕಾರ. ಭಾರತ ಮತ್ತು ಚೀನಾ ಎಂಬ ಎರಡು ಮಹಾ ಏಷ್ಯನ್ ರಾಷ್ಟ್ರಗಳು ಇತಿಹಾಸದಲ್ಲಿ ಅನೇಕ ಬಾರಿ ಸ್ನೇಹ, ಸ್ಪರ್ಧೆ, ಸಹಕಾರ ಹಾಗೂ ಸಂಘರ್ಷಗಳ ಹಾದಿಯನ್ನು ಕಂಡಿವೆ. ವಿಶೇಷವಾಗಿ 2020ರಲ್ಲಿ ಲಡಾಖ್ನ ಗಲ್ವಾನ್ ಕಣಿವೆಯಲ್ಲಿ ನಡೆದ ಗಡಿಭಾಗದ ಘರ್ಷಣೆಯ ನಂತರ ಈ ಎರಡೂ ರಾಷ್ಟ್ರಗಳ ನಡುವಿನ ವಿಶ್ವಾಸ ತೀವ್ರವಾಗಿ ಕುಸಿತ ಕಂಡಿತು. ಅದರ ಪರಿಣಾಮವಾಗಿ ರಾಜತಾಂತ್ರಿಕ ಮಾತುಕತೆಗಳು ಕಡಿಮೆಯಾದವು, ವ್ಯಾಪಾರ, ಆರ್ಥಿಕ ಚಟುವಟಿಕೆಗಳಲ್ಲೂ ಅನುಮಾನ ಮತ್ತು ಅಡೆತಡೆಗಳು ಹೆಚ್ಚಾದವು. ಆದರೆ 2025ರ ವೇಳೆಗೆ ಎರಡೂ ದೇಶಗಳ ನಾಯಕತ್ವವು ವ್ಯಾಪಾರ, ಭದ್ರತೆ, ಹವಾಮಾನ ಬದಲಾವಣೆ, ಜಾಗತಿಕ ಆರ್ಥಿಕ ಸ್ಥಿರತೆ ಮುಂತಾದ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಹೆಚ್ಚಿಸುವ ಅಗತ್ಯವನ್ನು ಅರಿತುಕೊಂಡಿದೆ. ಭಾರತ ಮತ್ತು ಚೀನಾ ಎರಡೂ ಜಗತ್ತಿನ ಅತಿದೊಡ್ಡ ಜನಸಂಖ್ಯೆಯ ರಾಷ್ಟ್ರಗಳು. ಜಾಗತಿಕ ಆರ್ಥಿಕತೆಯ ಬೆಳವಣಿಗೆ, ರಾಜಕೀಯ ಪ್ರಭಾವ, ರಕ್ಷಣಾ ಸಾಮರ್ಥ್ಯ ಇವೆಲ್ಲದರಲ್ಲಿಯೂ ಇವುಗಳು ಪ್ರಮುಖ ಪಾತ್ರ ವಹಿಸುತ್ತಿವೆ. ಆದರೆ ಗಡಿಭಾಗದ ವಿವಾದಗಳು, ಜಿಯೋಪೊಲಿಟಿಕಲ್ ಸ್ಪರ್ಧೆ, ಪ್ರಾದೇಶಿಕ ಪ್ರಭಾವದ ಹೋರಾಟವು ಅವುಗಳ ಸಂಬಂಧವನ್ನು ಅಸ್ಥಿರಗೊಳಿಸುತ್ತಿದೆ. 2020, 2024ರ ಅವಧಿಯಲ್ಲಿ ಎರಡೂ ರಾಷ್ಟ್ರಗಳ ಮಧ್ಯೆ ತಣ್ಣೆಯ ವಾತಾವರಣವೇ ಹೆಚ್ಚಾಡಿತು. ಆದರೆ 2025ರಲ್ಲಿ ಎರಡೂ ರಾಷ್ಟ್ರಗಳ ನಾಯಕತ್ವವು ವ್ಯಾಪಾರ, ಭದ್ರತೆ, ಹವಾಮಾನ ಬದಲಾವಣೆ, ಜಾಗತಿಕ ಆರ್ಥಿಕ ಸ್ಥಿರತೆ ಮುಂತಾದ ಕ್ಷೇತ್ರಗಳಲ್ಲಿ ಸಹಕಾರವನ್ನು ಹೆಚ್ಚಿಸುವ ಅಗತ್ಯವನ್ನು ಅರಿತುಕೊಂಡಿದೆ.
2025ರ ಆಗಸ್ಟ್ ತಿಂಗಳಲ್ಲಿ ಚೀನಾದ ಉನ್ನತ ರಾಜತಾಂತ್ರಿಕ ವಾಂಗ್ ಇ ಅವರು ನವದೆಹಲಿಗೆ ಭೇಟಿ ನೀಡಿದರು. ಭಾರತದ ವಿದೇಶಾಂಗ ಸಚಿವ ಎಸ್. ಜೈಶಂಕರ್ ಮತ್ತು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರೊಂದಿಗೆ ನಡೆದ ಮಾತುಕತೆಗಳು ಬಹುಮುಖ್ಯವಾಗಿದ್ದವು. ಈ ಭೇಟಿ ಕೇವಲ ರಾಜತಾಂತ್ರಿಕ ಪ್ರೋಟೋಕಾಲ್ ಮಾತ್ರವಲ್ಲದೆ ಎರಡೂ ರಾಷ್ಟ್ರಗಳ ಭವಿಷ್ಯ ಸಂಬಂಧಗಳ ದಿಕ್ಕನ್ನು ಸೂಚಿಸುವಂತದ್ದು. ಅದೇ ಸಮಯದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮತ್ತು ಚೀನಾದ ಅಧ್ಯಕ್ಷ she Jinping ನಡುವೆ ಭವಿಷ್ಯದ ಉನ್ನತ ಮಟ್ಟದ ಶೃಂಗಸಭೆಯ ಸಾಧ್ಯತೆಗಳ ಕುರಿತ ಚರ್ಚೆಯೂ ನಡೆಯಿತು. ಗಡಿಭಾಗ ಸಮಸ್ಯೆಗಳ ಚರ್ಚೆ. ಮತ್ತೊಮ್ಮೆ ಸ್ನೇಹವನ್ನು ಕಟ್ಟಿಕೊಳ್ಳಲು ಗಡಿಭಾಗದ ಉದ್ವಿಗ್ನತೆ ತಗ್ಗಿಸುವುದು ಅತ್ಯಂತ ಪ್ರಮುಖ ಅಂಶ. ಎರಡೂ ದೇಶಗಳ ಸೇನೆಗಳು ಹಿಮಾಲಯದ ಗಡಿಭಾಗದಲ್ಲಿ ಹಿಂಪಡೆಯುವ ಕ್ರಮ, ಶಾಂತಿಮಯ ಸಂಭಾಷಣೆ ಹಾಗೂ ನಂಬಿಕೆಯನ್ನು ಪುನಃಸ್ಥಾಪಿಸುವ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಮೆಷರ್ಸ್ ಅಂದರೆ ಸಿಬಿಎಂಸ್ ಬಗ್ಗೆ ಚರ್ಚೆ ನಡೆಸಿವೆ. ಈ ಮಾತುಕತೆಯಲ್ಲಿ ಭಾರತವು ಪ್ರಾದೇಶಿಕ ಸ್ಥಿರತೆ ಮತ್ತು ಶಾಂತಿ ತನ್ನ ಪ್ರಾಥಮಿಕ ಗುರಿಯೆಂದು ತಿಳಿಸಿದೆ. ಚೀನಾವು ಸಹ ಅಸ್ತಿತ್ವದ ನೀತಿಗೆ ಬದ್ಧತೆಯನ್ನು ವ್ಯಕ್ತಪಡಿಸಿದೆ. ಆರ್ಥಿಕ ಸಂಬಂಧಗಳ ಪುನರ್ಜೀವನ.
ಭಾರತ ಚೀನಾ ವ್ಯಾಪಾರವು ಕಳೆದ ದಶಕದಲ್ಲಿ $100 ಬಿಲಿಯನ್ ಮೀರಿದರೂ ರಾಜತಾಂತ್ರಿಕ ಬಿಕ್ಕಟ್ಟಿನಿಂದಾಗಿ ಅನೇಕ ಅಡೆತಡೆಗಳನ್ನು ಎದುರಿಸಿತು. ಈಗಿನ ಮಾತುಕತೆಗಳಲ್ಲಿ ವ್ಯಾಪಾರದಲ್ಲಿ ಸುಗಮತೆ, ಹೂಡಿಕೆ, ತಂತ್ರಜ್ಞಾನ ಹಂಚಿಕೆ, ಡೇಟಾ ಸುರಕ್ಷತೆ ಮುಂತಾದ ವಿಷಯಗಳನ್ನು ಚರ್ಚಿಸಲಾಯಿತು. ವಿಶೇಷವಾಗಿ ಎಲೆಕ್ಟ್ರಾನಿಕ್ಸ್ ಮತ್ತು ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಸಹಕಾರ, ನವೀಕರಿಸಬಹುದಾದ ಶಕ್ತಿ ಅಂದರೆ ರಿನ್ಯೂಯೇಬಲ್ ಎನರ್ಜಿ ಕ್ಷೇತ್ರದಲ್ಲಿ ಜಂಟಿ ಯೋಜನೆ, ಗಡಿ ಪ್ರದೇಶದಲ್ಲಿ ಮೂಲಸೌಕರ್ಯ ಅಭಿವೃದ್ಧಿ ಇವುಗಳು ಎರಡೂ ರಾಷ್ಟ್ರಗಳಿಗೂ ದೀರ್ಘಕಾಲಿಕ ಲಾಭ ನೀಡಲಿವೆ.
ಜಾಗತಿಕ ಜಿಯೋಪಾಲಿಟಿಕ್ಸ್ನ ಒತ್ತಡ. ಅಮೆರಿಕ, ಯುರೋಪಿಯನ್ ಯೂನಿಯನ್, ರಷ್ಯಾ ಮುಂತಾದ ಮಹಾಶಕ್ತಿಗಳ ನಡುವಿನ ರಾಜಕೀಯ ಸಮೀಕರಣಗಳು ಭಾರತ ಮತ್ತು ಚೀನಾವನ್ನು ಕೂಡ ಪ್ರಭಾವಿಸುತ್ತವೆ. ಭಾರತವು ಕ್ವಾಡ್, ಐಪಿಇಎಫ್, ಜಪಾನ್ ಆಸ್ಟ್ರೇಲಿಯಾ ಸಹಕಾರಗಳ ಮೂಲಕ ಇಂಡೋ ಪೆಸಿಫಿಕ್ ಪ್ರದೇಶದಲ್ಲಿ ತನ್ನ ಸ್ಥಾನ ಬಲಪಡಿಸುತ್ತಿದೆ. ಚೀನಾ ತನ್ನ ಬೆಲ್ಟ್ ಅಂಡ್ ರೋಡ್ ಇನಿಷಿಯೇಟಿವ್ ಮತ್ತು ದಕ್ಷಿಣ ಚೀನಾ ಸಮುದ್ರದ ಪ್ರಾಬಲ್ಯವನ್ನು ವಿಸ್ತರಿಸುತ್ತಿದೆ. ಈ ಹಿನ್ನೆಲೆ ಎರಡೂ ರಾಷ್ಟ್ರಗಳು ಸಹಕಾರ ಹಾಗೂ ಸ್ಪರ್ಧೆ ನಡುವೆ ಸಮತೋಲನ ಸಾಧಿಸಬೇಕಾದ ಅನಿವಾರ್ಯತೆಯಲ್ಲಿವೆ. ವಿಮಾನಯಾನ ಮತ್ತು ಜನರ ಸಂಪರ್ಕ. 2025ರ ಮೊದಲಾರ್ಧದಲ್ಲಿ 5,000ಕ್ಕೂ ಹೆಚ್ಚು ಭಾರತೀಯ ವಿಮಾನಗಳು ಜಾಗತಿಕ ಜಿಯೋಪಾಲಿಟಿಕಲ್ ಕಾರಣಗಳಿಂದ ರದ್ದಾಗಿದ್ದವು. ಚೀನಾದೊಂದಿಗೆ ಸಂವಹನ ಸುಗಮವಾದರೆ ಪ್ರವಾಸೋದ್ಯಮ, ಶಿಕ್ಷಣ, ವ್ಯವಹಾರ ಕ್ಷೇತ್ರಗಳು ಮತ್ತೆ ಬೆಳಗುವ ಸಾಧ್ಯತೆಯಿದೆ. ವಿದ್ಯಾರ್ಥಿ ವಿನಿಮಯ ಕಾರ್ಯಕ್ರಮಗಳು, ಸಂಸ್ಕೃತಿ ಉತ್ಸವಗಳು ಎರಡೂ ದೇಶಗಳ ಜನರ ನಡುವೆ ಸಮನ್ವಯವನ್ನು ಹೆಚ್ಚಿಸಬಹುದು. ರಕ್ಷಣಾ ಮತ್ತು ಭದ್ರತಾ ನಿಲುವು. ಮಾಜಿ ಸೇನಾ ಮುಖ್ಯಸ್ಥ ಎಂಎಂ ನರವಣೆ ಅವರ ಮಾತುಗಳ ಪ್ರಕಾರ, ರಕ್ಷಣಾ ವೆಚ್ಚ ವ್ಯರ್ಥವಲ್ಲ, ಅದು ಭವಿಷ್ಯದ ವಿಮೆ. ಭಾರತವು ತನ್ನ ರಕ್ಷಣಾ ಸಾಮರ್ಥ್ಯವನ್ನು ಕುಗ್ಗಿಸದೆ ಚೀನಾದೊಂದಿಗೆ ಶಾಂತಿಯುತ ಸಂಬಂಧ ಬೆಳೆಸಲು ಮುಂದಾಗಿದೆ. ಚೀನಾ ಸಹ ಭಾರತವನ್ನು ತನ್ನ ಪ್ರಮುಖ ಪ್ರಾದೇಶಿಕ ಪಾಲುದಾರ ಎಂದು ಒಪ್ಪಿಕೊಳ್ಳಲು ಆರಂಭಿಸಿದೆ. ತಂತ್ರಜ್ಞಾನ ಮತ್ತು ಸ್ವಾವಲಂಬನೆ. ಗೌತಮ್ ಅಡಾನಿ ಇತ್ತೀಚೆಗೆ ತಂತ್ರಜ್ಞಾನಾಧಾರಿತ ಸ್ವಾವಲಂಬನೆ ಕುರಿತು ಉಲ್ಲೇಖಿಸಿದ್ದಾರೆ. ಸೆಮಿಕಂಡಕ್ಟರ್, ಡಿಜಿಟಲ್ ಮೂಲಸೌಕರ್ಯ, ನವೀಕರಿಸಬಹುದಾದ ಶಕ್ತಿ ಇವುಗಳಲ್ಲಿ ಭಾರತವು ಸ್ವಾವಲಂಬಿಯಾಗಬೇಕೆಂದು ಒತ್ತಾಯಿಸಲಾಗಿದೆ. ಚೀನಾದ ಅನುಭವ ಮತ್ತು ಉತ್ಪಾದನಾ ಸಾಮರ್ಥ್ಯವನ್ನು ಬಳಸಿಕೊಂಡು ಭಾರತ ತನ್ನ ಗುರಿ ವೇಗವಾಗಿ ತಲುಪುವ ಸಾಧ್ಯತೆಗಳಿವೆ.
ಮುಂದಿನ ದಾರಿ ಹೇಗಿರುತ್ತೆ ಎರಡು ದೇಶಗಳ ನಡುವೆ? ಭಾರತ ಚೀನಾ ಸಂಬಂಧಗಳನ್ನು ಪುನಃಸ್ಥಾಪಿಸುವುದು ಸುಲಭದ ಕೆಲಸವಲ್ಲ. ಆದರೆ ಉನ್ನತ ಮಟ್ಟದ ಭೇಟಿಗಳು ಹೊಸ ಆರಂಭವನ್ನು ಸೂಚಿಸುತ್ತಿವೆ. ಇವೆರಡೂ ರಾಷ್ಟ್ರಗಳು ಜಾಗತಿಕ ವೇದಿಕೆಯಲ್ಲಿ ಸಹಕಾರ ಮತ್ತು ಸ್ಪರ್ಧೆ ಎರಡನ್ನೂ ಸಮಾನವಾಗಿ ನಿರ್ವಹಿಸಬೇಕಾಗಿದೆ. ಮುಂದಿನ ದಿನಗಳಲ್ಲಿ ನಿಯಮಿತ ರಾಜತಾಂತ್ರಿಕ ಸಂವಾದ, ಸೈನಿಕ ಮಟ್ಟದಲ್ಲಿ ಶಾಂತಿ ಒಪ್ಪಂದಗಳ ಪಾಲನೆ, ಆರ್ಥಿಕ ಹೂಡಿಕೆ ಮತ್ತು ವ್ಯಾಪಾರದ ಉತ್ತೇಜನ, ಹವಾಮಾನ ಬದಲಾವಣೆ, ತಂತ್ರಜ್ಞಾನ, ಆರೋಗ್ಯ ಕ್ಷೇತ್ರಗಳಲ್ಲಿ ಜಂಟಿ ಕಾರ್ಯಾಚರಣೆ ಇವುಗಳನ್ನು ಸಾಧಿಸಿದರೆ ಭಾರತ ಮತ್ತು ಚೀನಾ ಏಷ್ಯಾದಷ್ಟೇ ಅಲ್ಲ, ಜಗತ್ತಿನ ಭವಿಷ್ಯಕ್ಕೂ ದಿಕ್ಕು ತೋರಬಲ್ಲವು.
ಕೊನೆಯದಾಗಿ ಹೇಳುವುದಾದರೆ, 2025ರಲ್ಲಿ ನಡೆಯುತ್ತಿರುವ ಭಾರತ-ಚೀನಾ ಉನ್ನತ ಮಟ್ಟದ ಭೇಟಿಗಳು ಸಂಕೀರ್ಣತೆಗಳ ನಡುವೆಯೂ ಸಹಕಾರದ ಹಾದಿಯನ್ನು ತೆರೆದಿವೆ. ಗಡಿ ಭಾಗದ ಉದ್ವಿಗ್ನತೆ, ಜಾಗತಿಕ ರಾಜಕೀಯ ಒತ್ತಡಗಳು, ಆರ್ಥಿಕ ಹಿತಾಸಕ್ತಿಗಳ ಹೋರಾಟ, all these challenges remain. ಆದರೆ ಇವುಗಳನ್ನು ಸಮರ್ಥವಾಗಿ ನಿರ್ವಹಿಸಿದರೆ ಎರಡೂ ರಾಷ್ಟ್ರಗಳು ಸಹ ಅಸ್ತಿತ್ವದ ನೂತನ ಮಾದರಿಯನ್ನು ಜಗತ್ತಿಗೆ ತೋರಿಸಬಲ್ಲವು. ಇತರ ಒಳ್ಳೆ ಇನ್ಫಾರ್ಮೇಟಿವ್ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ.